ವಕ್ಫ್ ಕಾಯ್ದೆ ವಿರೋಧಿಸಿ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ಸಾರ್ವಜನಿಕ ಸಭೆಯನ್ನ ಡಿಸೆಂಬರ್ 9ರಂದು ಬೆಳಗ್ಗೆ ನಗರದ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಹಮ್ಮಿಕೊಳ್ಳಲಾಗಿದೆ ಅಂತ ವಕ್ಫ್ ವಿರೋಧಿ ರೈತ ಒಕ್ಕೂಟದ ಬಿಪಿ ಅಪ್ಪಾಜಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಕ್ಫ್ ವಿರುದ್ಧ ನಡೆಸಲಾಗುವ ಸಾರ್ವಜನಿಕ ಸಭೆಗೂ ಮುನ್ನ ಅಂದು ಬೆಳಿಗ್ಗೆ 10:30ಕ್ಕೆ ನಗರದ ಸಿಲ್ವರ್ ಜುಬಿಲಿ ಉದ್ಯಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಮೆರವಣಿಗೆ ನಡೆಸಲಾಗುತ್ತೆ ಎಂದರು. ವಕ್ಫ್ನಿಂದ ರೈತರ ಕೃಷಿ ಭೂಮಿ, ಸ್ಮಶಾನ, ಸರ್ಕಾರಿ ಆಸ್ತಿ, ಮಠ ಮಂದಿರಗಳು ಹಾಗೂ ಸಾರ್ವಜನಿಕ ಆಸ್ತಿಯನ್ನ ದೇಶಾದ್ಯಂತ ಕಬಳಿಸಲಾಗ್ತಾ ಇದ್ದು, ವಕ್ಫ್ನ ಕಾಯ್ದೆಗೆ ತಿದ್ದುಪಡಿ ತಂದು ರೈತ, ಸಾರ್ವಜನಿಕರು, ಮಠ ಮಂದಿರ ಹಾಗೂ ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸಲು ಕೇಂದ್ರ ಸರ್ಕಾರ ಮುಂದಾಗಬೇಕು ಅಂತ ಆಗ್ರಹಿಸಿದರು.
ಈ ಕಾಯ್ದೆಗೆ ಯೋಗ್ಯ ತಿದ್ದುಪಡಿ ತಂದು ರೈತರ, ಸಾರ್ವಜನಿಕರ, ಮಠ ಮಂದಿರಗಳ ಸರ್ಕಾರ ಜಮೀನನ್ನು ಸಂರಕ್ಷಿಸುವಂತೆ ಕೇಂದ್ರ ಸರ್ಕಾರದ ಮೇಲೆ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ವಕ್ಫ್ ವಿರೋಧಿ ರೈತ ಒಕ್ಕೂಟ ಈ ಸಂದರ್ಭದಲ್ಲಿ ಆಗ್ರಹಿಸ್ತದೆ. ಮತ್ತು 9/12/2024 ಸೋಮವಾರ ಬೆಳಿಗ್ಗೆ 10:30ಕ್ಕೆ ಸಿಲ್ವರ್ ಜುಬಿಲಿ ಪಾರ್ಕ್ನಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ವಕ್ಫ್ ವಿರೋಧಿ ರೈತ ಇಟ್ಕೊಂಡಿದ್ದೀವಿ. ಮತ್ತು ಅಲ್ಲಿಂದ DC office ಪಕ್ಕದಲ್ಲಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ರೈತರು ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳೆಲ್ಲರೂ ಹೆಚ್ಚಿನ ಸಂಖ್ಯೆ ಆಗಮಿಸಬೇಕು ಅಂತ ಕೇಳ್ಕೊಂಡು, ಪತ್ರಿಕಾ ಮಿತ್ರರು ಸಹ ಇದಕ್ಕೆ ಹೆಚ್ಚಿನ ಸಹಕಾರ ಕೊಡಬೇಕು, ಪ್ರಚಾರ ಕೊಡಬೇಕು ಅಂತ ಕೇಳ್ಕೊಳ್ತೇವೆ.
ಒಕ್ಕೂಟದ ಸದಸ್ಯ ಮತ್ತು ಬಜರಂಗ ಸೇನೆಯ ಮಂಜುನಾಥ್ ಮಾತನಾಡಿ, ವಕ್ಫ್ ಕಾಯ್ದೆ ಬಡವ, ಮಾನವೀಯ, ದೇಶ ಹಾಗೂ ಸಂವಿಧಾನ ವಿರೋಧಿಯಾಗಿದೆ. 1913ರಲ್ಲಿ ಬ್ರಿಟಿಷರಿಂದ ರಚನೆಯಾದ ಮುಸಲ್ಮಾನ ಮಂಡಳಿಯು 1923ರಲ್ಲಿ ವಕ್ಫ್ ಮಂಡಳಿಯಾಗಿ ರೂಪಾಂತರಗೊಂಡಿದ್ದು, ಇದರ ವಿರುದ್ಧ ಲಂಡನ್ನ ಸುಪ್ರೀಂ ನ್ಯಾಯಾಲಯದಲ್ಲಿ ಕೆಲವು ಬ್ರಿಟಿಷರೇ ದಾವೆ ಹೂಡಿದ್ರಿಂದ ಲಂಡನ್ನ ಸುಪ್ರೀಂ ನ್ಯಾಯಾಲಯ ವಕ್ಫ್ ಸಾರ್ವಕಾಲಿಕ ಗಂಡಾಂತರ, ಇದನ್ನು ಮೊಟಕುಗೊಳಿಸಬೇಕು ಅಂತ ತೀರ್ಪಿನಲ್ಲಿ ಉಲ್ಲೇಖಿಸಿದೆ ಎಂದರು. ಆಸ್ತಿ ಅಥವಾ ಯಾವುದೇ ರೀತಿಯ ನ್ಯಾಯಕ್ಕಾಗಿ ನ್ಯಾಯಾಲಯಗಳ ಕಡೆಗೆ ಮುಖ ಮಾಡೋದುಂಟು, ಆದರೆ ವಕ್ಫ್ ಸಂಬಂಧ ಜಮೀನಿನ ವ್ಯಾಜ್ಯಕ್ಕೆ ಸಂವಿಧಾನಬದ್ಧವಾಗಿ ನ್ಯಾಯಾಲಯಗಳ ಮುಂದೆ ಹಾಜರಾಗುವ ಹಕ್ಕನ್ನ ಕಸಿಯುವ ಕೆಲಸವನ್ನ 2013ರಲ್ಲಿ ಅಂದಿನ ಕೇಂದ್ರ ಸರ್ಕಾರ ಕಸಿದಿದೆ ಅಂತ ಆರೋಪಿಸಿದರು.
ಕಾಯ್ದೆ ಅನ್ನುವಂಥದ್ದು ಮೊದಲನೆಯದಾಗಿ ಬಡವರ ವಿರೋಧಿ, ಮಾನವೀಯತೆಯ ವಿರೋಧಿ, ದೇಶ ವಿರೋಧಿ ಮತ್ತು ಸಂವಿಧಾನ ವಿರೋಧಿ ಕಾನೂನು ಅದು ಅಥವಾ ಒಂದು ಸಂಸ್ಥೆ. 1913ನೇ ಇಸ್ವಿಯಲ್ಲಿ ಮುಸಲ್ಮಾನರು ಭಾರಿ ದೊಡ್ಡ ಸಂಖ್ಯೆಯಲ್ಲಿ ದೇಶದ ಒಂದು ಸ್ವತಂತ್ರ ಹೋರಾಟದಲ್ಲಿ ಸೇರಬೇಕು ಅನ್ನುವಂಥ ಕರೆಯನ್ನು ಅಂದಿನ ಮುಖಂಡರುಗಳು ಕೊಟ್ಟಾಗ ಮುಸಲ್ಮಾನರು ಈ ಒಂದು ವಾಹಿನಿಯಲ್ಲಿ ಸೇರಬಾರ್ದು ಅನ್ನುವಂಥ ದುರುದ್ದೇಶದಿಂದ ಅವತ್ತಿನ ಬ್ರಿಟಿಷ್ ಸರ್ಕಾರ ಮುಸಲ್ಮಾನಿ ಮಂಡಳಿ ಅನ್ನುವಂಥ ಒಂದು ಈ ಒಂದು ಸಂಸ್ಥೆಯನ್ನು ಮಾಡುತ್ತೆ. ಆಮೇಲೆ ಅದನ್ನು ವಕ್ಫ್ ಬೋರ್ಡ್ ಅನ್ನುವಂಥದ್ದನ್ನು 1923ರಲ್ಲಾಗುತ್ತೆ. ಅದು ಅಧಿಕೃತವಾಗಿ 1913ರಲ್ಲಿ ಮುಸಲ್ಮಾನಿ ಮಂಡಳಿ ಅಂತ ಮಾಡಿ ಅದಕ್ಕೊಂದು ಪ್ರತ್ಯೇಕವಾದ ಕಾನೂನನ್ನು ಬ್ರಿಟಿಷ್ ಸರ್ಕಾರ ರೂಪಿಸುತ್ತೆ. ಅವತ್ತಿನ ದಿನದಲ್ಲೇ ಬ್ರಿಟಿಷರಲ್ಲಿ ವಿಭಾಗ ಆಗಿ ಸುಪ್ರೀಂ ಕೋರ್ಟ್, ಅವತ್ತು ಸುಪ್ರೀಂ ಕೋರ್ಟ್ ಲಂಡನ್ನಲ್ಲಿತ್ತು. ಲಂಡನ್ನಲ್ಲಿ ಕೆಲವು ಬ್ರಿಟಿಷ್ ಅಧಿಕಾರಿಗಳು ದಾವೆ ಆಗ್ತಾರೆ, ಈ ಒಂದು ಕಾನೂನು ಬರಬಾರ್ದು, ಈ ಒಂದು ಮಂಡಳಿ ಬರಬಾರ್ದು ಅಂತೇಳಿ. ಸುದೀರ್ಘ 2 ವರ್ಷಗಳ ಕಾಲ ವಿಚಾರಣೆ ಲಂಡನ್ನಿನ ಸುಪ್ರೀಂ ಕೋರ್ಟಲ್ಲಿ ನಡೆಯುತ್ತೆ. ಅವತ್ತಿನ ಸುಪ್ರೀಂ ಕೋರ್ಟಿನ 4 ಬೆಂಚಿನ ಸದಸ್ಯರ ಒಂದು ಪೀಠ ಆದೇಶ ಮಾಡುತ್ತೆ, ವಕ್ಫ್ ಅನ್ನುವಂಥದ್ದು ಸರ್ವಕಾಲಿಕ ಗಂಡಾಂತರ, ಇದೇ ಪದವನ್ನು ಆ ಒಂದು ವರ್ಡಿಕ್ಟಲ್ಲಿ ಬರೆದಿದ್ದಾರೆ. ವಕ್ಫ್ ಅನ್ನುವಂಥದ್ದು ಸರ್ವಕಾಲಿಕ ಗಂಡಾಂತರ, ಇದನ್ನು ಅಬಾಲಿಷ್ ಮಾಡಬೇಕು ಅನ್ನುವಂಥ ಆದೇಶವನ್ನು ಅವತ್ತಿನ ಸುಪ್ರೀಂ ಕೋರ್ಟ್ ಕೊಡುತ್ತೆ. ಆದರೆ ಮುಸ್ಲಿಂ ತುಷ್ಟೀಕರಣದ ಒಂದು ಭಾಗವಾಗಿದ್ದಂಥ ಇಂದಿನ ಅವತ್ತಿನ ಸರ್ಕಾರ ಅದನ್ನು ಒಪ್ಕೊಳ್ಳೋದಿಲ್ಲ. ಎಂತಹ ಸಂವಿಧಾನ ವಿರೋಧಿ ಅಂಶ ಇದೆ ಅಂತ ತಮ್ಮೆಲ್ಲರೂ ಗಮನಕ್ಕೆ ತಂದುಬಿಡ್ತೀನಿ. ನಮ್ಮ ನಿಮ್ಮ ಮಧ್ಯೆ ಏನಾದರೂ ಲ್ಯಾಂಡ್ ಡಿಸ್ಪ್ಯೂಟ್ ಆದರೆ ನಾವು ಸ್ಥಳೀಯ ಕೋರ್ಟ್ಗೆ ಹೋಗ್ತೀವಿ, ಅಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದರೆ ಬೇರೆ ಕೋರ್ಟ್ಗೆ ಹೋಗ್ತೀವಿ, ಅಪ್ಪರ್ ಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ. ಇಲ್ಲಿ ಎಂತಹ ಒಂದು ವಿಪರ್ಯಾಸ ಇದೆ ಅಂತಂದರೆ, ಇಲ್ಲಿ ನಿಮ್ಮ ಜಮೀನೇನಾದರೂ ವಕ್ಫ್ ಅನ್ನುವಂಥ ಒಂದು ಹೆಸರಿನಲ್ಲಿ ಪಹಣಿ ಬಂದುಬಿಟ್ರೆ ನೀವು ಅದನ್ನು ಯಾವುದೇ ಕೋರ್ಟ್, ಸಂವಿಧಾನಬದ್ಧವಾಗಿರುವಂಥ ಯಾವುದೇ ಕೋರ್ಟಿನಲ್ಲಿ ಪ್ರಶ್ನೆ ಮಾಡುವ ಹಾಗೇ ಇಲ್ಲ. ನೀವು ಯಾವುದೇ ಸಿವಿಲ್ ಕೋರ್ಟ್ಗೆ ಹೋಗೋಗಿಲ್ಲ, ಹೈಕೋರ್ಟ್ಗೆ ಹೋಗೋಗಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗೋಗಿಲ್ಲ. ನೀವು ವಕ್ಫ್ ಮಂಡಳಿಯ ಟ್ರಿಬ್ಯುನಲ್ ಮುಂದೆ ಹೋಗಬೇಕು. ಆ ಟ್ರಿಬ್ಯುನಲ್ ಎಲ್ಲ ಮುಸಲ್ಮಾನರೇ ಇರ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಜಮೀನು ನಿಮಗೆ ಸಿಕ್ಕೋದಿಲ್ಲ. ತುಂಬ ಜನ ಇದ್ದೀವಿ ನಾವು, ಸೈದ್ಧಾಂತಿಕ ವಿರೋಧಿಗಳಿದ್ದೀವಿ, ಸಿದ್ಧಾಂತವಾಗಿ ನಾವು ಬೇರೆ ಬೇರೆ ಇರ್ಬೋದು. ಆದರೆ ರೈತರ ಒಂದು ಹೋರಾಟಕ್ಕೋಸ್ಕರ, ರೈತರ ಭೂಮಿ ಉಳಿಸ್ಲಿಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ಒಂದೇ ವೇದಿಕೆ ಬಂದಿದ್ದೀವಿ. ಇವತ್ತು ನಾವೆಲ್ಲರೂ ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡೋರಿದ್ದೀವಿ. ನಿಮ್ಮೆಲ್ಲರಲ್ಲಿ ಮಾಧ್ಯಮ ಮಿತ್ರರಲ್ಲಿ ಇವತ್ತು ಸಮಾಜದಲ್ಲಿ ಜಾಗೃತಿ ಮೂಡಿಸುವಂಥ ಅತ್ಯಂತ ದೊಡ್ಡ ಹೊಣೆಗಾರಿಕೆ ನಿಮ್ಮ ಮೇಲಿದೆ.
ಸುದ್ದಿಗೋಷ್ಠಿಯಲ್ಲಿ ಕದಂಬ ಸೇನೆಯ ರಾಜ್ಯಾಧ್ಯಕ್ಷ ಬೇಕರಿ ರಮೇಶ್, ಜಯ ಕರ್ನಾಟಕ ರಾಜ್ಯಾಧ್ಯಕ್ಷ ಎಸ್ ನಾರಾಯಣ್, ಉಮಡಹಳ್ಳಿ ಉಮೇಶ್, ಪ್ರಕಾಶ್, ಮೋಹನ್ ಹಾಜರಿದ್ದರು.